ವೀಕ್ಷಕರೇ, welcome to Harshashitha channel. ನಾನು ಹರ್ಷಿತಾ. ನಮ್ಮನೇಲಿ ಇವತ್ತು ಹೈದರಾಬಾದ್ ಬಿರಿಯಾನಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ಬಾಣಲಿನ ಇಟ್ಟು ಒಂದು ಕಪ್ಪಷ್ಟು ಎಣ್ಣೆನ ಹಾಕಿ ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟಿದ್ದ ಆರು ಈರುಳ್ಳಿನ ಅದಕ್ಕೆ ಹಾಕೋತಿದ್ದೀನಿ. ಈ ಈರುಳ್ಳಿ ಫ್ರೈ ಆಗೋವರೆಗೂ ಕೂಡ ನಾನು ಎಣ್ಣೆನಲ್ಲಿ ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೋತಿದ್ದೀನಿ. ಫ್ರೈ ಆದ ಈರುಳ್ಳಿನ ಒಂದು ಕಡೆ ಎತ್ತಿಟ್ಕೊಂಡು ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ತೊಳೆದಿದ್ದಂಥ ಒಂದು ಕೆ ಜಿ ಚಿಕನ್ ಹಾಕಿ ಮತ್ತು ಒಂದು ಕಪ್ ಮೊಸರು, ಹಾಗೆ ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡ್ರು ಮತ್ತು ಮೂರು ಸ್ಪೂನಷ್ಟು ಪಿಂಕ್ ಕಲರ್ ಉಪ್ಪನ್ನು ನಾನಿಲ್ಲಿ ಉಪಯೋಗಿಸ್ತಿದ್ದೀನಿ. ಹಾಗೆ ಮೂರು ಸ್ಪೂನಷ್ಟು ಕೆಂಪು ಖಾರದ ಮೆಣಸಿನ್ಕಾಯಿ ಪುಡಿನ ನಾನಿಲ್ಲಿ ಹಾಕ್ಕೊಂಡೆ. ಹಾಗೆ ಆಗಲೇ ನಾನು ಹುರಿದಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇವಿಷ್ಟನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇದನ್ನು ನಾನು ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಕೋತಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ನೀವು ಬೇರೆ ರೆಸಿಪೀಸ್ ಮಾಡಬೇಕಾದ್ರೂ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಚಿಕನ್ ಇಪ್ಪತ್ತು ನಿಮಿಷ ನೆನಿಬೇಕು. ನೆಕ್ಸ್ಟ್ ನಾನಿಲ್ಲಿ ರೈಸ್ ಮಾಡ್ಕೊಳ್ಳೋದಕ್ಕೆ ಮಸಾಲ ಐಟಮ್ನ ಇಟ್ಕೊಂಡು ಬಟರಲ್ಲಿ ಆ ಮಸಾಲ ಐಟಮ್ನ ಫ್ರೈ ಮಾಡಿ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಗೂ ಎರಡು ಸ್ಪೂನಷ್ಟು ಉಪ್ಪು ಮತ್ತು ಆರು ಗ್ಲಾಸಷ್ಟು ನೀರನ್ನ ಹಾಕಿ ನೀಟಾಗಿ ಒಂದು ಪಾತ್ರೆಯಲ್ಲಿ ಕುದಿಯೋದಕ್ಕಿಟ್ಟೆ. ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಒಂದೂವರೆ ಗ್ಲಾಸಷ್ಟು ಜೀರಾ ರೈಸು ಮತ್ತು ಒಂದೂವರೆ ಗ್ಲಾಸಷ್ಟು ಬಾಸ್ಮತಿ ಅಕ್ಕಿ ಎರಡನ್ನು ನೀಟಾಗಿ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಅಕ್ಕಿನ ತೊಳೆದು ನೆಕ್ಸ್ಟ್ ನಾನಿಲ್ಲಿ ಅನ್ನ ಮಾಡ್ಕೋತಿದ್ದೀನಿ. ಅನ್ನ ಉದುದ್ರೆ ಆಗಿ ತುಂಬ ಚೆನ್ನಾಗಾದರೆ ನಿಮ್ಮ ಬಿರಿಯಾನಿ ರೈಸ್ ತುಂಬ ಚೆನ್ನಾಗಿದ್ದರೆ ಬಿರಿಯಾನಿ ತುಂಬ ಚೆನ್ನಾಗಿ ಸ್ವಾದ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಅನ್ನ ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಬಿರಿಯಾನಿಗೆ ಗ್ರೇವಿ ರೆಡಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಸಾಲಾಗೆ ನಾನಿಲ್ಲಿ ಫಸ್ಟು ಎಣ್ಣೆನ ಹಾಕಿ ಎಣ್ಣೆಗೆ ನಾನಿಲ್ಲಿ ಮಸಾಲ ಐಟಮ್ಸ್ ಅಂದರೆ ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ ಹಾಗೂ ಪಲಾವ್ ಎಲೆ, ಲವಂಗ ಇವೆಲ್ಲವನ್ನು, ಅನಾನಸು ಇವೆಲ್ಲ ಹಾಕಿ ನೆಕ್ಸ್ಟ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿನೊಟ್ಟಿಗೆ ಚೆನ್ನಾಗಿ ನಾನಿಲ್ಲಿ ಇದನ್ನು ಬಾಡಿಸ್ಕೋತಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಿದ್ದಕ್ಕೆ ನಾನು ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಂಥ ಚಿಕನ್ ಮಸಾಲೆನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನಾನಿಲ್ಲಿ ನೀಟಾಗಿ ಟರ್ನ್ ಮಾಡ್ಕೋತಿದ್ದೀನಿ, ಅಂದರೆ ತಿರುಗಿಸ್ತಿದ್ದೀನಿ, ಚೆನ್ನಾಗಿ ಬಾಡಿಸ್ಕೋತಿದ್ದೀನಿ. ಚಿಕನ್ನಲ್ಲಿ ಮೊಸರು ಹಾಕಿರೋದ್ರಿಂದ ಮತ್ತು ಚಿಕನ್ನು ನೀರು ಬಿಟ್ಕೊಳ್ಳೋದ್ರಿಂದ ಎಕ್ಸ್ಟ್ರಾ ನೀರು ಹಾಕುವ ಅವಶ್ಯಕತೆ ಇಲ್ಲ. ಹಾಗೆ ರೋಸ್ಟ್ ಮಾಡಿ ಇಟ್ಕೊಂಡಿದ್ದಂಥ ಸ್ವಲ್ಪ ಈರುಳ್ಳಿನ ನಾನಿಲ್ಲಿ ಆ್ಯಡ್ ಮಾಡಿಕೊಂಡೆ. ಇದನ್ನು ನಾವು ಒಂದು ವಿಸಲ್ ಬರುವಷ್ಟು ನೀಟಾಗಿ ಕುದಿಸ್ಕೊಂಡು ದೊಡ್ಡ ಪಾತ್ರೆ, ತಳ ಗಟ್ಟಿ ಇದ್ದಂಥ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಮತ್ತು ಸಾಲ್ಟ್ನ ಆ್ಯಡ್ ಮಾಡಿ ನೀಟಾಗಿ ಕುದಿಸ್ಕೊಂಡೆ. ಒಂದು ರೌಂಡ್ ಆಲ್ರೆಡಿ ಚೆನ್ನಾಗಿ ಚಿಕನ್ ಬೆಂದಿದ್ರಿಂದ ನೆಕ್ಸ್ಟ್ ಇಲ್ಲಿ ಕುದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಚಿಕನ್ ಮತ್ತು ಮಸಾಲೆನ ನಾನು ಎತ್ತಿಟ್ಕೊಂಡು ನೆಕ್ಸ್ಟ್ ನಾನಿಲ್ಲಿ ಅನ್ನವನ್ನು ಹಾಕಿ ಒಂದು ಲೇಯರ್ ಚಿಕನ್ ನಂತರ ಅನ್ನದ ಲೇಯರ್ನ ನಾನಿಲ್ಲಿ ಕೊಡ್ತಾ ಬಂದೆ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಸುಮಾರು ಅರ್ಧದಷ್ಟು ಅನ್ನನ ಹಾಕಿ ನೆಕ್ಸ್ಟ್ ನಾನಿಲ್ಲಿ ಅದ್ರ ಮೇಲ್ಗಡೆ ಪುದೀನ ಸೊಪ್ಪು ಮತ್ತು ಈರುಳ್ಳಿ ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಟಿದ್ದಂಥ ಈರುಳ್ಳಿನ ನಾನಿಲ್ಲಿ ಹಾಕ್ತೆ. ಅದಾದಮೇಲೆ ಮತ್ತೆ ಒಂದು ಲೇಯರ್ ಅನ್ನವನ್ನು ಹಾಕಿ ಆಲ್ರೆಡಿ ಎತ್ತಿಟ್ಟಿದ್ದಂಥ ಒಂದು ಚಿಕನನ್ನು ನಾನಿಲ್ಲಿ ಮಸಾಲೆ ಸಮೇತ ಹಾಕಿ ನೆಕ್ಸ್ಟ್ ಅದ್ರ ಮೇಲ್ಗಡೆನೂ ಕೂಡ ರೈಸ್ ಹಾಕಿ ಆನಿಯನ್ ಏನು ಮಿಕ್ಕಿತ್ತು ಆ ಆನಿಯನ್, ರೋಸ್ಟೆಡ್ ಆನಿಯನ್ ಜೊತೆಗೆ ಪುದೀನ ಸೊಪ್ಪನ್ನು ಮೇಲ್ಗಡೆ ಹಾಕಿ, ಹಾಲಿಗೆ ಕೇಸರಿನ ನಾನು ನೆನೆಸಿಟ್ಟಿದ್ದೆ. ಆ ಮಿಶ್ರಣವನ್ನು ಮೆಲ್ಲಗೆ ಮೇಲ್ಗಡೆಯಿಂದ ಒಂದು ಲೇಯರ್ ಕೊಟ್ಟು ಹದಿನೈದು ನಿಮಿಷ ಬಿಟ್ಟೆ. ಹತ್ತು ನಿಮಿಷ ಬಿಟ್ಟರು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ತುಂಬ ಚೆನ್ನಾಗಿ ರೈಸ್ ರೆಡಿ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ನನ್ನ ಮತ್ತೊಂದಷ್ಟು ರೆಸಿಪಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.